ಹಾಯ್, ಹಲೋ, ನಮಸ್ಕಾರ, welcome back to my YouTube channel. Video start ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫುಲ್ ಡೇ vlog ಮಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ಕೆಲಸ ಬಿಜಿ, ಮಕ್ಕಳ ಜೊತೆ ಇರೋದ್ರಿಂದ. ಅದಕ್ಕೆ ಒಂದು ಸಿಂಪಲ್ ರೆಸಿಪಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ, ಟಿಫನ್ಗೆ ಈಜಿ ಐದು ನಿಮಿಷದಲ್ಲಿ ಮಾಡ್ಬೋದು ಅಂಥದ ಈಜಿ ಟಿಫನ್ ರೆಸಿಪಿ ಒಂದನ್ನು ಮಾಡ್ತಾಯಿದ್ದೆ. ಹಾಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದರೆ ಆಯ್ತಂತ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತಿನ ಯಾವ್ದು ರೆಸಿಪಿ ಅಂದರೆ ಟಿಫನ್ಗೆ ತುಂಬ ಅಂದರೆ ತುಂಬ ಸುಲಭವಾದ ಮತ್ತು ಟೇಸ್ಟಿ, ಹೆಲ್ತ್ಗೂ ಒಳ್ಳೆಯದು. ಅರ್ಜೆಂಟಲ್ಲಿ ಮಾಡ್ಕೊಂಡು ಹೋಗಿ ಕೇವಲ ಐದು ನಿಮಿಷದಲ್ಲಿ ಆಗುತ್ತೆ. ಮನೆಯಲ್ಲೆಲ್ಲ ಅಷ್ಟೊಂದು ತರಕಾರಿನೂ ಬೇಕಾಗಿಲ್ಲ. ಅದೇನಪ್ಪ ಅಂದರೆ ಪುದೀನ ರೈಸ್ ಮಾಡ್ತಾಯಿದ್ದೀನಿ ಇವತ್ತು. ಬನ್ನಿ, ಪುದೀನ ರೈಸ್ ಹೇಗೆ ಮಾಡೋದು, ಅದಕ್ಕೆ ಏನೇನು ಬೇಕಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಪುದೀನ ರೈಸ್ ಮಾಡೋಕ್ಕೆ ಪುದೀನ, ಎರಡು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಜಾಸ್ತಿ ಮಾಡ್ತಾಯಿಲ್ಲ ಅದಕ್ಕೆ. ಹಾಗೆ ಒಂದು ಬೌಲ್ ರೈಸು, ಅದಕ್ಕೆ ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ ಮತ್ತು ಕರಿಬೇವು, ಜೀರಿಗೆ, ಸಾಸಿವೆ ತೊಗೊಳ್ಬೇಕು, ಮೆಣಸು, ಮತ್ತು ಸ್ವಲ್ಪ ಕರಿಬೇವು ಆದರೆ ಅದು ಇನ್ನೂ ತೊಗೊಂಡಿಲ್ಲ, ಆಮೇಲೆ ತೊಗೊಳ್ತೀನಿ. ಇವಾಗ ಫಸ್ಟ್ ಮಿಕ್ಸಿಗೆ ಹಾಕ್ಕೊಂಡು ಪುದೀನ ಮತ್ತು ಶುಂಠಿ ಹಾಗೆ ಹಸಿಮೆಣ್ಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊಂಬರ್ತೀನಿ. ಇದು ರುಬ್ಕೊಂಡು ಬರೋಷ್ಟರಲ್ಲಿ ಕಡಾಯಿ ಬಿಸಿಗಿಡಬೇಕು. ನೋಡಿ, ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಣ ಮೆಣ್ಸಿನ್ಕಾಯಿ ಒಂದು ತೊಗೊಂಡಿದ್ದೀನಿ, ಜೀರಿಗೆ, ಸಾಸಿವೆ ಮತ್ತು ಕರಿಮೆಣಸು. ಈ ಕಡಾಯಿ ಬಿಸಿಯಾಗಿದೆ, ಅದಕ್ಕೆ ಎಣ್ಣೆ ಹಾಕಿಬಿಟ್ಟು ತುಂಬ ಅಂದರೆ ತುಂಬ ಟೇಸ್ಟಿ, ಹೆಲ್ತ್ ಮಕ್ಕಳು ತಿಂತಾರೆ, ತಿಂದೇ ಇರೋರು ಹೆಲ್ತ್ಗೂ. ಇವಾಗ ಎಣ್ಣೆ ಬಿಸಿಯಾಗಿದೆ, ಈರುಳ್ಳಿ ಹಾಕಿಬಿಟ್ಟು ಹಾಗೆ ಕರಿಬೇವು ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ಸ್ವಲ್ಪ ಇದಾದಮೇಲೆ ಚಕ್ಕೆ, ಲವಂಗ, ಹಾಗೆ ಸಾಸಿವೆ, ಜೀರಿಗೆ, ಇದು ಒಣ ಮೆಣಸಿನ್ಕಾಯಿ, ಕರಿಮೆಣಸು ಇತ್ತಲ್ಲ ಅದನ್ನು ಎಲ್ಲ ಒಟ್ಟಿಗೆ ಹಾಕ್ತೀನಿ. ಸ್ವಲ್ಪ ಫ್ರೈ ಮಾಡಬೇಕು, ಕಲರ್ ಚೇಂಜ್ ಆಗಿ. ಇವಾಗ ಪುದೀನ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಈರುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡು ಸ್ವಲ್ಪ ಕಲರ್ ಇದಾಗೋವರೆಗೂ ಇವಾಗ ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಬಾಡಿಸ್ತಾಯಿದ್ದೀನಿ. ಅದೇ ಇನ್ನು ಸ್ವಲ್ಪ ಕಲರ್ ಇದಾಗಬೇಕು.
ಎಷ್ಟು ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಒಗ್ಗರಣೆದು. ಇವಾಗ ಇನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡಿಬಿಟ್ಟು ಈರುಳ್ಳಿನ ಪೇಸ್ಟ್ ರುಬ್ಬಿರೋ ಪೇಸ್ಟ್ನ ಹಾಕ್ತೀನಿ, ಪುದೀನ ಪೇಸ್ಟು. ಸಲ ಟ್ರೈ ಮಾಡಿ. ಒಗ್ಗರಣೆ ಹಾಕದಿದ್ರೂ ಎಣ್ಣೆಲೇ ಡೈರೆಕ್ಟ್ ಪುದೀನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಫ್ರೈ ಮಾಡ್ಕೋಬೋದು. ಈ ಥರ ಆದರೆ ಹಾಗಾದರೆ ತಿನ್ನೋಲ್ಲಲ್ವ, ಈ ಥರ ಮಾಡಿಕೊಟ್ರೆ ತಿಂತಾರೆ ಅಂದ್ಬಿಟ್ಟು ನಾನು ಈ ಥರ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಪುದೀನದು ಸ್ವಲ್ಪ ಒಂದು ಚಿಕ್ಕ ಅನ್ನದಲ್ಲಿ ಉಪ್ಪು ಇರುತ್ತಲ್ಲ, ಒಂದೇ ಒಂದು ಚಿಟಿಕೆ ನಾನು ಉಪ್ಪು ಹಾಕಿಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಹುರಿತೀನಿ. ಜಾಸ್ತಿ ಉಪ್ಪು ಹಾಕಬಾರ್ದು ನೋಡಿ, ಒಂದೇ ಒಂದು ಚಿಟಿಕೆ ಹಾಕಿದ್ದೀನಿ. ಅರಿಶಿನ ಹಾಕೋಬಾರ್ದು ಇದಕ್ಕೆ. ಉಪ್ಪು ಟೊಮೆಟೊ ಬೇಕಂದರೆ ಹಾಕೋಬೋದು, ನನಗೆ ಅದು ಹಾಕಿಲ್ಲ. ಅರಿಶಿನನೂ ಹಾಕಿದರೆ ಚೆನ್ನಾಗಿರೋಲ್ಲ ಅಷ್ಟೊಂದು. ಇವಾಗ ನೋಡಿ ಫ್ರೈ ಆಗಿದೆ, ಮಸಾಲೆ ಹಸಿ ವಾಸನೆ ಹೋಗಿದೆ ನೋಡಿ, ಅದರಲ್ಲಿರೋ ನೀರು ಡ್ರೈ ಆಗಿದೆ. ಇವಾಗ ಅನ್ನ ಹಾಕ್ತೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ನಾನು ಅನ್ನದಲ್ಲಿ ಉಪ್ಪಿತ್ತು ಅದಕ್ಕೆ ಉಪ್ಪು ಹಾಕಿಲ್ಲ. ಗ್ರೀನ್ ಗ್ರೀನಾಗಿ ಚೆನ್ನಾಗಿ ಕಾಣಿಸ್ತಿತ್ತು. ಆದರೆ ಇದು ನಂದು ಫ್ಲ್ಯಾಶ್ ಲೈಟ್ ಆನ್ ಇತ್ತಲ್ವ, ಅದಕ್ಕೆ ನಿಮ್ಗೆ ಕಲರ್ ಕಾಣಿಸಲ್ಲ ಮೊಬೈಲಲ್ಲಿ. ಗ್ರೀನಾಗಿತ್ತು, ತುಂಬ ಚೆನ್ನಾಗಿತ್ತು. ಟೇಸ್ಟ್ನು ಉಪ್ಪು ಖಾರ ಎಲ್ಲ ಚೆನ್ನಾಗಾಗಿತ್ತು ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಎಲ್ಲ ಮಿಕ್ಸ್ ಮಾಡಿಕೊಂಡು ಬಿಸಿ ಮಾಡಿದರೆ ಆಯಿತು, ಪುದೀನ ರೈಸ್ ರೆಡಿ. ಕಡಲೆ ಬೀಜನೂ ಹಾಕೋಬೋದು ನೋಡಿ. ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಸ್ವಲ್ಪ ತಿರುಗಿಸ್ಬಿಟ್ಟು ನೋಡಿ ಇವಾಗ ಆಯಿತು. ಸ್ವಲ್ಪ ಉರಿನ ಜಾಸ್ತಿ ಮಾಡಿಕೊಂಡು ಒಂದು ಎರಡು ನಿಮಿಷ ಬಾಡಿಸ್ತೀನಿ. ಇಷ್ಟೊತ್ತಲ್ಲೇ ಸಣ್ಣ ಉರಿಯಲ್ಲಿ ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ಉರಿಯಲ್ಲಿ ಮಾಡಿದರೆ ಅಡುಗೆ ಫಾಸ್ಟಾಗಿ ಮಾಡಿದರೆ ಎಲ್ಲ ಸೀದೋಗೋ ಚಾನ್ಸ್ ಇರುತ್ತಲ್ಲ. ನೋಡಿ ಗ್ರೀನ್ ಗ್ರೀನಾಗಿ ಕಾಣಿಸ್ತಿರ್ಬೋದು. ಫ್ಲ್ಯಾಶ್ ಹಾಕ್ತಾಯಿದ್ದೀನಿ, ಕಾಣಿಸ್ತಾ ಇಲ್ಲ. ಆಫ್ ಮಾಡಿದ್ರೂ ನಿಮಗೆ ಕಾಣಿಸ್ತಾ ಇಲ್ಲ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಇವಾಗ ನೋಡಿ ಗ್ರೀನಾಗಿದೆ, ಆದರೆ ಅಲ್ಲಿ ಕಾಣಿಸೋದಿಲ್ಲ. ನನ್ನ ಮೊಬೈಲ್ ಫ್ಲ್ಯಾಶಲ್ಲಿ ಹಂಗೆ ಕಾಣಿಸ್ತಾ ಇದೆ. ಇವಾಗ ರೆಡಿ ಆಯಿತು ಪುದೀನ ರೈಸು. ಇವಾಗ ಒಂದು ಬೌಲ್ಗೆ ಹಾಕಿದರೆ ಆಯಿತು. ಬೌಲ್ಗೆ ಹಾಕಿ ತಿನ್ನೋಕೆ ಕೊಟ್ಟರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಪುದೀನ ರೈಸ್ ರೆಡಿ ಆಯಿತು ನೋಡಿ. ಟಿಫಿನ್ಗೆ ಈಸಿಯಾಗಿ ಕೇವಲ ಐದು ನಿಮಿಷದಲ್ಲಿ ಮಾಡ್ಬೋದಂತ ಟಿಫನ್ ರೆಸಿಪಿ. ಇಬ್ಬರು ಆರಾಮಾಗಿ ತಿನ್ಬೋದು. ಹೆವಿ ಇರೋಲ್ಲ, ಮಾರ್ನಿಂಗ್ ಮಾರ್ನಿಂಗ್ ಸ್ವಲ್ಪ ತಿಂದರೆ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ಹೆಲ್ದಿ ಆ್ಯಂಡ್ ಟೇಸ್ಟಿ ಆದ ಒಂದು ಟಿಫನ್ ರೆಸಿಪಿ ಈಸಿಯಾಗಿ ಮಾಡ್ಕೊಳ್ಳಿ ಕ್ವಿಕ್ಕಾಗಿ.
ಈ ಇಲ್ಲಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವು ಮಾಡಿಬಿಟ್ಟು ಹೇಗಿತ್ತಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾಯಿರಿ, ನನ್ನ ಚಾನಲ್ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Take care, bye.